ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ಇದ್ದರೆ ಕೆಟ್ಟ ಸಂದರ್ಭಗಳಲ್ಲಿಯೂ ನೀವು ನಗಬಹುದು, ಆದರೆ ನೀನು ಗೆದ್ದೆ. ನೋವಿನಿಂದ ಓಡಿಹೋಗಬೇಡಿ. ಒಂದು ದಿನ ನೀವು ನೋವಿನಿಂದ ಬಳಲುತ್ತಿದ್ದೀರಿ, ಜೀವನವು ಉತ್ತಮ ಶಿಕ್ಷಕರಾಗಲಿದೆ. ಯಾರೊಬ್ಬರ ಪ್ರಗತಿಯನ್ನು ನೋಡುವುದು ಅಸೂಯೆಪಡಬೇಡ. ಶಿಕ್ಷಣ ಪಡೆಯಿರಿ ಮತ್ತು ನೀವು ಸುಧಾರಿಸುತ್ತೀರಿ. ಇತರರ ಮಾತುಗಳಿಂದ ಎಂದಿಗೂ ಒಡೆಯಬೇಡಿ. ತನ್ನ ಸ್ವಂತ ಕೆಲಸದಿಂದ ಪದಗಳನ್ನು ಬದಲಾಯಿಸಿ. ನಿಮ್ಮ ಪ್ರಯತ್ನಗಳನ್ನು ಯಾರೂ ನೋಡುವುದಿಲ್ಲ ನೀವು ಯಶಸ್ವಿಯಾಗದ ಹೊರತು. ಮತ್ತು ಪ್ರತಿ ಯಶಸ್ಸಿನ ಹಿಂದೆ ಇದು ಪ್ರಯತ್ನಿಸುತ್ತಿದೆ. ಒಂದು ದಿನ ಬಹುಶಃ ಎಲ್ಲರೂ ನಿನ್ನನ್ನು ಬಿಟ್ಟು ಹೋಗುತ್ತೇನೆ, ಆದರೆ ನಿಮ್ಮ ನೀವು ನಿಮ್ಮೊಂದಿಗೆ ಇರುತ್ತದೆ. ಆದ್ದರಿಂದ ಅವನನ್ನು ನೋಡಿಕೊಳ್ಳಿ. ಎಂದಿಗೂ ನಾನೇ ಭಯದ ಶವಪೆಟ್ಟಿಗೆಯಲ್ಲಿ ಬಂಧಿಸಬೇಡಿ, ಏಕೆಂದರೆ ನಿಮ್ಮ ಕನಸುಗಳು ಪಳೆಯುಳಿಕೆಯಾಗಿದೆ. ಪ್ರಾರಂಭದ ಮೊದಲು ವೈಫಲ್ಯದ ಭಯ ವೈಫಲ್ಯದ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ವಿಶ್ವದ ಹೆಚ್ಚಿನ ಜನರು ಮಾರಣಾಂತಿಕ ರೋಗ ಅದೊಂದು ಕ್ಷಮೆ. ಮತ್ತು ಈ ರೋಗವನ್ನು ತೊಡೆದುಹಾಕಲು ಪ್ರಯತ್ನದ ಹೆಸರನ್ನು ಪಡೆಯಿರಿ ಯಶಸ್ಸಿನ ಮೆಟ್ಟಿಲು. ಏಕಾಂಗಿಯಾಗಿ ಬದುಕುವುದನ್ನು ಕಲಿಯಬೇಕು, ಏಕೆಂದರೆ ಜನಸಮೂಹ ಧೈರ್ಯ ನೀಡುತ್ತದೆ, ಆದರೆ ಗುರುತನ್ನು ಕಸಿದುಕೊಳ್ಳಲಾಗುತ್ತದೆ. ನೀವು ಬಲಶಾಲಿಯಾಗಿರಬೇಕು ಇದರಿಂದಾಗಿ ಅಲ್ಲ ನೀವು ಯಾರನ್ನಾದರೂ ಮೀರಿದ್ದೀರಿ ಎಂದು ಒತ್ತಡವನ್ನು ಉಂಟುಮಾಡಬಹುದು. ಬದಲಿಗೆ ಇದಕ್ಕಾಗಿ ಅದು ನಿಮ್ಮ ಮೇಲೆ ಯಾರೂ ಒತ್ತಡವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ. ನೀವು ನಿಮ್ಮ ಜೀವನದಲ್ಲಿ ಇದ್ದರೆ ನಿರ್ಧರಿಸಬೇಡಿ, ಆದರೆ ನಿಮ್ಮ ಜೀವನದಲ್ಲಿ ಬೇರೊಬ್ಬರು ಇದ್ದಾರೆ ನಿರ್ಧರಿಸಬೇಡಿ. ಅವನ ಸ್ವಂತ ಮನಸ್ಸಿನಲ್ಲಿ ಬದಲಾವಣೆ ತನ್ನಿ, ಎಲ್ಲವೂ ಸುಲಭ ಎಂದು ತೋರುತ್ತದೆ. ಅಳುವುದು, ಅಳುವುದು, ಆದರೆ ಕಣ್ಣೀರು ಒಣಗಿಸುವ ಮೊದಲು ಮತ್ತೆ ಎದ್ದು ನಿಂತು. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯು ಒಂದನ್ನು ಹೊಂದಿರುತ್ತಾನೆ ವಿಫಲವಾದ ಹಿಂದಿನ ಜೀವನ ಮತ್ತು ಪ್ರತಿ ವೈಫಲ್ಯವು ಹಿಂದಿನದು ಯಶಸ್ವಿ ಅಂತ್ಯವಿದೆ.